ಸುಮಾ, ಸುಮಾ,
ಏನಕ್ಕ ಕರೆದದ್ದು?
ನೋಡಮ್ಮ, ನಾಳೆ ದಿವಸ ಶ್ರಾವಣ ಮಾಸದ ಕೊನೆ ಶುಕ್ರವಾರ. ಅದಕ್ಕೆ ಮನೆಯೆಲ್ಲ ಕಸ ಗೂಡಿಸ್ಕೊಂಡು ಮನೆ ಸಾರಿಸ್ಬೇಕು. ಬಾ, ಮನೆಯೆಲ್ಲ ಸ್ವಚ್ಛ ಮಾಡೋಣ.
ಏನಕ್ಕ, ನಾನು ಮನೆ ಸಾರಿಸ್ಬೇಕಾ? ಯಾವ್ದಾದ್ರೂ ಆಳುಗಳನ್ನ ಇಟ್ಕೊಂಡು ಮಾಡಿದ್ರೆ ಆಗೋದಿಲ್ವೇ?
ಸುಮಾ, ಏನೇ ಮಾತಾಡ್ತಿದೀಯ ನೀನು? ಆಳುಗಳನ್ನು ಮಾಡಿಸಿ ಹಚ್ಚಿದ್ರೆ ಎಲ್ಲ ಹಾಳಾಗುತ್ತೆ, ಮನೆಯವರೇ ಮಾಡಿದರೆ ಎಲ್ಲ ಸ್ವಚ್ಛವಾಗುತ್ತೆ. ಇದು ನಮ್ಮನೆ, ನಮ್ಮನೆ ಕೆಲಸ ನಾವು ಮಾಡಿದ್ರೆ ತಪ್ಪೇನು?
ತಪ್ಪು ಅಂತ ನಾನು ಹೇಳ್ತಾ ಇಲ್ಲಕ್ಕ, ಆದ್ರೆ ಚಿಕ್ಕನಿಂದಲೂ ನಾನು ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ, ಅದಕ್ಕಾಗಿ ಹೇಳಿದೆ ಅಷ್ಟೇ.
ಸುಮಾ, ಏನು ಹುಚ್ಚು ಹುಡುಗಿ ನೀನು? ನಿನಗೆ ಕೆಲಸ ಮಾಡು ಅಂತ ನಾ ಹೇಳಲಿಲ್ಲ. ನೋಡು, ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ನನ್ನ ಮಕ್ಕಳಿಗೆ ನಿಂತು ನೀನು ಸಹಾಯ ಮಾಡಿದ್ರೆ ಅಷ್ಟೇ ಸಾಕು.
ಆಯ್ತಕ್ಕ.
ಸರಿ ಬಾ.
ಯಾಕಕ್ಕ ಏನಾಯ್ತು?
ಕಣ್ಣು, ಅಯ್ಯೋ ಸುಮಾ, ಸ್ವಲ್ಪ ಕಣ್ಣಲ್ಲಿ ಧೂಳು ಬಿದ್ದಿರ್ಬೋದು, ಏನಾಯ್ತಂತ ನೋಡಿ.
ಬಾ ಅಕ್ಕ, ನಾನು ನೋಡ್ತೀನಿ.
ಸುಮಾ, ಕಣ್ಣು ತುಂಬಾ ಉರಿತಿದೆ, ಈ ನೋವು ನನಗೆ ಸಹಿಸಕ್ಕಾಗ್ತಿಲ್ಲ. ಅಯ್ಯೋ
ನಾನೇನ್ ಮಾಡ್ಲಿ?
ಲಲಿತಾ, ಲಲಿತಾ, ಏಕೆ ಗಾಬರಿಯಾಗಿದ್ದೀರಿ?
ನಾನು ಬೇಡ ಬೇಡ ಅಂತ ಹೇಳಿದ್ರು ಅವರ ಮನೆ ಕ್ಲೀನ್ ಮಾಡ್ತಿದ್ರು ಬಾವ, ಅದೇನೋ ಕಣ್ಣಲ್ಲಿ ಬಿತ್ತಂತೆ. ನಾನು ತೆಗಿಯಕ್ ಹೋದ್ರು ಅದು ಸರಿನೇ ಹೋಗ್ತಿಲ್ಲ, ತುಂಬಾ ಉರಿ ಅಂತಿದ್ದಾರೆ.
ಏನು, ಕಣ್ಣಲ್ಲಿ ಧೂಳ ಬಿದ್ದಿದ್ದೀಯಾ? ಲಲಿತಾ, ಎಲ್ಲಿ ನೋಡೋಣ, ನಿಲ್ಲು.
ಸ್ವಾಮಿ, ಮೊನ್ನೆ ಸ್ವಚ್ಛ ಮಾಡೋದಕ್ಕೋದೆ ಸ್ವಲ್ಪ ಕಣ್ಣಲ್ಲೇ ಧೂಳು ಬಿತ್ತು, ಆದ್ರೆ ನನಗೆ ತುಂಬಾ ಉರಿತಿದೆ.
ಲಲಿತಾ, ನಡಿ ಆಸ್ಪತ್ರೆಗೆ ಹೋಗೋಣ. ಸುಮಾ, ನೀನು ಇಲ್ಲೇ ಇರಮ್ಮ, ನಾನು ಲಲಿತನ ಜೊತೆ ಹೋಗಿ ಬೇಗ ಬರುತ್ತೇವೆ.
ಮಾವ ಬೇಡಿ, ನಾನು ನಿಮ್ ಜೊತೆ ಆಸ್ಪತ್ರೆಗೆ ಬರ್ತೀನಿ, ನಡೀರಿ ಹೋಗೋಣ.
ಬೇಡ ಸುಮಾ, ಬೇಡ, ನೀನು ಕೂಡ ನಮ್ಮ ಜೊತೆ ಬಂದರೆ ಈ ಮನೆಯಲ್ಲಿ ಯಾರಮ್ಮ ಯಾರು? ನಾನು ಲಲಿತನ ಜೊತೆ ಹೋಗಿ ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತೇನೆ.
ಬಡ್ಕೊಂಡೆ ನಾನು, ಬೇಡ ಮನೆ ಕೆಲಸ ಮಾಡೋದು ಬೇಡ, ಯಾವ್ದಾದ್ರೂ ಆಳುಗಳನ್ನ ಇಟ್ಕೊಂಡು ಕೆಲಸ ಮಾಡಿಸಿದ್ರೆ ಆಯ್ತು ಅಂತ. ಆದ್ರೇನು ಹೇಳ್ದೆ ನೀನು? ಆಳು ಮಾಡಿದ್ದು ಹಾಳು ಅಂದೆ, ಈಗ ಮಾಡ್ಕೊಂಡು ಕೂತೆ. ಛೀ, ಒಟ್ಟಿನಲ್ಲಿ ಈ ಮನೇಲಿ ನನ್ನ ಮಾತನ್ನ ಯಾರು ಕೇಳ್ತಾರೆ?
ಸುಮಾ, ಈ ಮನೆಯಲ್ಲಿ ನಿನ್ನ ಮಾತು ಕೇಳಬೇಕಾದರೆ ಈಗ ನೀನು ನನ್ನ ಮಾತು ಕೇಳಲೇಬೇಕು.
ನರಸಿಂಹ, ನೀನ್ ಯಾಕೆ ಇಲ್ಲಿ ಬಂದೆ?
ನರಸಿಂಹ, ಈ ನರಸಿಂಹ ಕೆಲಸವಿಲ್ಲದೆ ಯಾವತ್ತೂ ಬರುವವನಲ್ಲ. ಒಂದು ವೇಳೆ ಬಂದರೆ ಬಂದ ಕಾರ್ಯವನ್ನು ಮುಗಿಸದೆ ಎಂದೂ ಹಾಗೆ ಹೋಗಲಾರ.
ಸುತ್ತಿ ಬಳಸಿ ಮಾತನಾಡಬೇಡ, ಅದ್ ಯಾವ ಕಾರ್ಯ ಅಂತ ಹೇಳು.
ಅರ್ಥವಾಗುವಂತೆ ಹೇಳುತ್ತೇನೆ ಕೇಳು. ನಿಮ್ಮಕ್ಕ ಲಲಿತಾ ಕಣ್ಣಿನ ಸಲುವಾಗಿ ಆಸ್ಪತ್ರೆಗೆ ಹೋದಳೆಂದು ಈ ಊರ ಜನರಿಂದ ತಿಳಿದುಕೊಂಡೆ. ಹಾಗಾದರೆ ಇದು ನಮಗೆ ಒಳ್ಳೆಯ ಸಮಯವೆಂದು ತಿಳಿದು ಒಂದು ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಬಂದಿದ್ದೇನೆ.
ನೋಡು
ನಾನು ಹೇಳುವ ಕೆಲಸವನ್ನು ಮಾಡಿದರೆ ಇನ್ನು ಮುಂದೆ ಈ ಮನೆಗೆ ನೀನೇ ರಾಜಕುಮಾರಿ.
ನೋಡು ನರಸಿಂಹ, ಸುತ್ತಿ ಬಳಸಿ ಮಾತನಾಡೋದನ್ನ ಯಾವ ಪ್ರಯೋಜನವೂ ಇಲ್ಲ. ಅದ್ ಯಾವ ನಿನ್ನ ಪ್ಲಾನ್ ಬೇಗ ಹೇಳು.
ಸುಮಾ, ಈಗ ನಿಮ್ಮಕ್ಕ ಲಲಿತಾ ಆಸ್ಪತ್ರೆಯಿಂದ ಬರುವಾಗ ಕಣ್ಣಿಗೆ ಹಾಕುವುದಕ್ಕೆ ಡಾಕ್ಟರ್ ಔಷಧಿಯನ್ನು ಕೊಡುತ್ತಾರೆ. ಆ ಡಾಕ್ಟರ್ ಕೊಟ್ಟ ಔಷಧಿಗೆ ಈ ನನ್ನ ಔಷಧಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು, ಅವಳ ಕಣ್ಣುಗಳು ಶಿವಲೋಕದಲ್ಲಿದ್ದ ಶಿವನ ಪಾದದಡಿಗೆ ಸೇರುತ್ತವೆ. ಆಗ ನಾವು ಈ ಮನೆಯಲ್ಲಿ ನಮ್ಮ ಮನಸ್ಸಿಗೆ ಬಂದಂತೆ ಆಟ ಆಡಬಹುದು. ಏನಂತೀಯ?
ನೀನು ಹಾಕಿದ ಪ್ಲಾನ್ ಏನೋ ಚೆನ್ನಾಗಿದೆ, ಆದ್ರೆ ಇದರಿಂದ ಪಾಪ ಅನ್ಸೋದಿಲ್ವೇ?
ಪಾಪ ವೀರರಾಣಿ ಎನಿಸಿಕೊಂಡ ಕಿತ್ತೂರು ರಾಣಿ ಚೆನ್ನಮ್ಮ ಎದುರಾಳಿಗಳ ರುಂಡ ಹಾರಿಸುವಾಗ ಅವಳು ನಿನ್ನ ಹಾಗೆ ಪಾಪ ಎಂದಿದ್ದರೆ ಅವಳಿಗೆ ಇವತ್ತು ಕಿತ್ತೂರಿನ ರಾಣಿ ಎನ್ನುತ್ತಿರಲಿಲ್ಲ. ಅಷ್ಟೇ ಏಕೆ, ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಸವಾಲಾಗಿ ನಿಂತಿದ್ದ ಸದ್ದಾಂ ಹುಸೇನಿಗೆ ಮರಣದಂಡನೆ ವಿಧಿಸುವಾಗ ಅವನಿಗೂ ಕೂಡ ಪಾಪ ಎಂದಿದ್ದರೆ ಅವನಿಗೂ ಕೂಡ ಮರಣದಂಡನೆ ವಿಧಿಸುತ್ತಿರಲಿಲ್ಲ. ಪಾಪ ತುಂಬಿಕೊಂಡಿರುವ ಈ ಪ್ರಪಂಚದಲ್ಲಿ ಪಾಪಿಗಳೇ ತುಂಬಿಕೊಂಡಿರುವಾಗ ಪಾಪದ ಬಗ್ಗೆ ನೀನೇಕೆ ತಲೆ ಕೆಡಿಸಿಕೊಳ್ಳುವೆ?
ಆಯ್ತು ನರಸಿಂಹ, ನೀನು ಹೇಳ್ದ ಹಾಗೆ ಮಾಡ್ತೀನಿ. ಹಾ, ನಮ್ಮ ಮಾವ ಬರೋ ಸಮಯವಾಯ್ತು, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು.
ಹಾ ಆಯ್ತು ಸುಮಾ, ನಾನಿನ್ನು ಬರುತ್ತೇನೆ. ಹಾ, ನಾ ಹೇಳಿದ ಕೆಲಸ ನೆನಪಿನಲ್ಲಿಟ್ಟುಕೋ.
ಖಂಡಿತ.
ಸುಮಾ, ಸುಮಾ.
ಬಂದ್ರ? ಡಾಕ್ಟರ್ ಏನಂದ್ರು? ಅಕ್ಕನ ಕಣ್ಣು ಸರಿ ಹೋಗುತ್ತಂತ ಏನಂದ್ರು ಮಾವ?
ಹೌದು ಸುಮಾ, ಕಣ್ಣಿನೊಳಗೆ ಧೂಳ ಬಿದ್ದಿದ್ದರಿಂದ ಔಷಧ ಬಿಟ್ಟು ಧೂಳ ತೆಗೆದಿದ್ದಾರಮ್ಮ. ದಿನಕ್ಕೆ 3 ಹೊತ್ತು ಈ ಸಾರಿ ಔಷಧ ಬಿಟ್ಟರೆ ನೋವು ಕಡಿಮೆ ಆಗುತ್ತದೆ ಡಾಕ್ಟರ್ ಹೇಳಿದರಮ್ಮ, ಡಾಕ್ಟರ್ ಹೇಳಿದ್ದಾರೆ.
ಹೌದೇ? ಕೊಡಿ ಮಾವ, ನಾನು ನೋಡ್ತೀನಿ.
ಹಾ ಲಲಿತಾ, ನೀನು ಆ ಕುರ್ಚಿಯ ಮೇಲೆ ಕುಳಿತುಕೋ, ನಾನು ಕಣ್ಣಿಗೆರಡು ಹನಿ ಔಷಧವನ್ನು ಬಿಡುತ್ತೇನೆ, ನೋವು ಕಡಿಮೆ ಆಗುತ್ತದೆ.
ಅಂತೂ ನಾ ಬಯಸಿದ ಭಂಡಾರ ನನ್ನ ಕೈಗೆ ಬಂದು ಸೇರಿ. ಇದನ್ನೇನಾದ್ರೂ ಸಮಯ ಸಾಧಿಸಿ ನಾನು ಚೇಂಜ್ ಮಾಡಿ ನಾನೇನಾದ್ರೂ ಅಕ್ಕನ ಕಣ್ಣಿಗೆ ಹಾಕಿದ್ರೆ ಎಲ್ಲರೂ ನನ್ನ ಮೇಲೆ ಅನುಮಾನ ಪಡ್ತಾರೆ. ಬೇಡ, ಅನುಮಾನಕ್ಕೆ ಗುರಿಯಾಗಿ ಅಪವಾದಕ್ಕೆ ಗುರಿಯಾಗುವುದು ಬೇಡ. ಹೇಗಿದ್ರು ಕುರಿ ತಾನಾಗೇ ಬಂದು ಹಳ್ಳಕ್ಕೆ ಬಿದ್ದಿದೆ. ಹೇಗಾದ್ರೂ ಮಾಡಿ ಕಡ್ಡ ತೊಡಲೇಬೇಕು. ಇದನ್ನ ಚೇಂಜ್ ಮಾಡಿ ಮಾವನ ಕೈಯಲ್ಲಿ ನಾನೇ ಕೊಡ್ತೀನಿ.
ಸುಮಾ, ಸುಮಾ, ಆ ಔಷಧ ಕೊಡಮ್ಮ ಇಲ್ಲಿ, ಕಣ್ಣಿಗೆರಡು ಹನಿ ಔಷಧ ಹಾಕುತ್ತೇನೆ.
ಅಣ್ಣ, ಅತ್ತಿಗೆ.
ಅಣ್ಣ, ಅತ್ತಿಗೆ, ಏಕೆ ಎಲ್ಲರೂ ಈ ರೀತಿ ಅಳುತ್ತೀರಿ?
ಅಯ್ಯೋ ಸ್ವಾಮಿ, ನನಗೆ ಕಣ್ಣು ಬಿಡಕ್ ಆಗ್ತಿಲ್ಲ ರೀ, ನನಗೆ ಕಣ್ಣು ಬಿಡಕ್ ಆಗ್ತಾ ಇಲ್ಲ. ನನ್ನ ಕಣ್ಣು ತುಂಬಾ ಉರಿತಿದೆ ಸ್ವಾಮಿ, ನನ್ನ ಕಣ್ಣು ತುಂಬಾ ಉರಿತಾ ಇದೆ.
ಅಕ್ಕ, ಏನೂ ಆಗೋದಿಲ್ಲ, ನಿಧಾನವಾಗಿ ನಿಧಾನವಾಗಿ ಕಣ್ಬಿಡಕ್ಕ, ಏನಾಗಲ್ಲ ಕಣ್ಬಿಡ.
ಸ್ವಾಮಿ, ಸ್ವಾಮಿ, ನೀವು ಎಲ್ಲಿದ್ದೀರಾ? ಎಲ್ಲಿದ್ದೀರಾ ಸ್ವಾಮಿ? ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ರೀ, ನನಗೆ ಕಣ್ಣು ಕಾಣಿಸ್ತಾ ಇಲ್ಲ. ಅಯ್ಯೋ, ನನ್ನ ಕಣ್ಣಿಗೆ ಏನಾಯ್ತು? ಏನಂದ್ರಿ?
ಏನು
ಎಲ್ಲಿದ್ದೀರಾ?
ಏನು ಹೇಳುತ್ತಿರುವಿ ಲಲಿತಾ? ಸರಿಯಾಗಿ ಕಣ್ಣು ಬಿಟ್ಟು ನೋಡು ಲಲಿತಾ, ನೋಡು.
ಇಲ್ಲ ರೀ, ನನ್ನ ಕಣ್ಣೇ ಕಾಣಿಸ್ತಾ ಇಲ್ಲ ರೀ. ನನ್ನ ಕಣ್ಣು ತುಂಬೆಲ್ಲ ಬರೇ ಕತ್ತಲೆ ತುಂಬಿಕೊಂಡಿದೆ ಸ್ವಾಮಿ, ಕತ್ತಲೆ ತುಂಬಿಕೊಂಡಿದೆ.
ಅಕ್ಕ, ನಿಜವಾಗ್ಲೂ ನಿನ್ನ ಕಣ್ಣು ಕಾಣ್ತಿಲ್ವೇನಕ್ಕ?
ಅಯ್ಯೋ ಸುಮ, ನಾನ್ಯಾಕಮ್ಮ ಸುಳ್ಳೇಳಿ? ನಿಜವಾಗ್ಲೂ ನನ್ನ ಕಣ್ಣೇ ಕಾಣಿಸ್ತಾ ಇಲ್ಲ. ಅಯ್ಯೋ ದೇವ್ರೇ, ನಂಬಿದವರ ಕಣ್ಣಲ್ಲಿ ಕೊನೆಗೂ ನೀನು ಮಣ್ಣಾಕಿದ್ಯಾ ಶಿವನೇ. ಕಣ್ಣಿಲ್ಲದೆ ಈ ಮನೆಯಲ್ಲಿ ನಾನು ಹೇಗೆ ಬಾಳಲಿ, ಹೇಗೆ ಬದುಕಲಿ? ಸ್ವಾಮಿ, ಸ್ವಾಮಿ.
ಅಮ್ಮ ದುರ್ಗಾ ಮಾತೆ, ಏನಮ್ಮ ನಿನ್ನನ್ನು ಹೀಲೆ? ನಿನ್ನನ್ನು ನಂಬಿಕೊಂಡ ಈ ಬಡಪಾಯ ಕಣ್ಣುಗಳನ್ನು ಕಿತ್ತು ತಿಂದರೆ ಅಮಾಯಕದ ಹೆಣ್ಣು ಹೇಗೆ ಬದುಕುತ್ತಾಳೆಂದು ಯೋಚನೆ ಮಾಡಿದೀಯಾ ತಾಯಿ? ಬೇಡಮ್ಮ ಬೇಡ. ಬೇಕಾದ್ರೆ ನನ್ನ ಎರಡು ಕಣ್ಣುಗಳ ಕಿತ್ತು ನಿನ್ನ ಉಡಿಯಲ್ಲಿ ಹಾಕುತ್ತಿದ್ದೇನಮ್ಮ, ನಿನ್ನ ಉಡಿಯಲ್ಲಿ ಹಾಕುತ್ತಿದ್ದೇನೆ. ದಯವಿಟ್ಟು ನನ್ನ ಹೆಂಡತಿಯ ಕಣ್ಣು ಕೊಟ್ಟು ಬಿಡು ತಾಯಿ, ಕೊಟ್ಟು ಬಿಡು.
ಅಣ್ಣ ಅತ್ತಿಗೆ,
ಬನ್ನಿರಪ್ಪ ಬನ್ನಿರಿ. ನಮ್ಮನ್ನೆಲ್ಲರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಹೋಗುವ ನಿಮ್ಮ ಅತ್ತಿಗೆ ಕಣ್ಣುಗಳನ್ನು ಹೆಂಗೆ ಹೋಗಿದವಪ್ಪ, ಹಿಂಗೆ ಹೋಗಿ.
ಅತ್ತಿಗೆ, ನಾನು ಭದ್ರ ಬಂದಿದ್ದೇನೆ, ಕಣ್ಣು ಬಿಟ್ಟು ನೋಡು ಅತ್ತಿಗೆಮ್ಮ, ಕಣ್ಣು ಬಿಟ್ಟು ನೋಡು.
ಭದ್ರಾ, ಎಲ್ಲಿದೆಯಾ ಭದ್ರಾ? ನನಗೆ ಕಣ್ಣೇ ಕಾಣಿಸ್ತಾ ಇಲ್ಲ ಭದ್ರಾ, ನನ್ನ ಕಣ್ಣೇ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಗೆದ್ದಲ ಹುಳಿಗಳು ನನ್ನ ಕಣ್ಣಲ್ಲಿ ಗೂಡನ್ನು ಕಟ್ಟಿ ನನ್ನ ಕಣ್ಣೇ ಮುಚ್ಚಿದಂತಾಗಿದೆ ಅಪ್ಪ, ಮುಚ್ಚಿದಂತಾಗಿದೆ.
ಅತ್ತಿಗೆ, ದಯವಿಟ್ಟು ಹೋಗಿ ಹೇಳಬೇಡ ಅತ್ತಿಗೆ, ಹೇಳಬೇಡ. ನಿಮ್ಮ ಕಣ್ಣುಗಳು ಬಂದೇ ಬರುತ್ತಾವು. ಈಗಿಲಿಂದ ಈಗ ಆಸ್ಪತ್ರೆ ಕರೆದುಕೊಂಡು ಹೋಗಿ ಕಣ್ಣು ಪರೀಕ್ಷೆ ಮಾಡ್ಸ್ಕೊಂಬರೋ, ನಡಿ ಹೋಗೋಣ.
ಹಾ ಸುಮಾ, ನೀನು ಇಲ್ಲೇ ರಮ್ಮ, ನಾವು ಆಸ್ಪತ್ರೆಗೆ ಹೋಗಿ ಕಣ್ಣುಗಳನ್ನು ಪರೀಕ್ಷೆ ಮಾಡಿಸಿಕೊಂಡು ಬರುತ್ತೇವೆ.
ಅಲ್ಲ ಮಾವ,
ಹಾ ನಡೆಯರಪ್ಪ, ಹೋಗೋಣ.
ಅಲ್ಲ ಮಾವ, ನಾನು ನಿಮ್ಮ ಜೊತೆ ಆಸ್ಪತ್ರೆ ಬರ್ತೀನಿ.
ಬೇಡ ಸುಮಾ ಬೇಡ, ನೀನು ಇಲ್ಲೇ ಇರು.
ಸರಿ ಮಾವ.
ಇದು ಯಾವ ಜೀವ
ಗೆದ್ದೆ, ನಾನು ಗೆದ್ದೆ. ಅಂತೂ ನಾನಿಟ್ಟ ಬೆಂಕಿ ಈ ಜೇನುಗೂಡನ್ನೇ ಸುಟ್ಟು ಹಾಕ್ತು. ಇನ್ನು ಈ ಜೇನುಗೂಡನ ರಟ್ಟನ್ನ ಕಚ್ಚಿ ತಿಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಭದ್ರ, ಹೋಗು, ಅದೆಲ್ಲಿ ಕರ್ಕೊಂಡು ಹೋಗ್ತೀಯ ಕರ್ಕೊಂಡು ಹೋಗು. ನೀನು ಎಲ್ಲೇ ಕರ್ಕೊಂಡು ಹೋದ್ರು ನಿನ್ನ ಅತ್ತಿಗೆ ಕಣ್ಣು ಮತ್ತೆ ವಾಪಸ್ ಬರಲಾರ್ದು. ನಿಮ್ಮ ಅತ್ತಿಗೆ ಕಣ್ಣು ಗೋವಿಂದ ಗೋವಿಂದ. ಇನ್ನು ಈ ಪೀಡೆಗಳೆಲ್ಲ ಮನೆ ಬಿಟ್ಟು ತೊಲಗಿದ್ವು ಅಂದ್ರೆ ನಾನು ಹೇಳಿದ ಹಾಗೆ ಕೇಳಬೇಕು. ಇನ್ನು ಮುಂದೆ ಈ ಮನೇಲಿ ನಾನು ಆಡಿದ್ದೆ ಆಟ, ನಾ ಮಾಡಿದ್ದೆ ಪಾಠ. ಇನ್ನು ಈ ಮನೆಗೆ ನಾನೇ ಮಹಾರಾಣಿ.
ಜೈ ಜವಾನ್, ಜೈ ಜವಾನ್, ಒಂದೇ ಒಂದೇ.
ಜೈ ಕಿಸಾನ್, ಜೈ ಕಿಸಾನ್. ಮಾತರಂ ಮಾತರಂ.
ಹಾ ಸೈನಿಕರೇ, ನೀವು ಬಹಳ ಜಾಗ್ರತೆಯಿಂದ ಹೋರಾಡಬೇಕು. ಏಕೆಂದರೆ ಅವರು ನಮ್ಮ ಎದೆಗೆ ಎದೆ ಕೊಟ್ಟು ಹೋರಾಡದೆ ಏಡಿಯಾಗಿ ಹಿಂದಿನ ಒಂದು ಗುಂಡಾರಿಸುತ್ತಾರೆ. ನಾವುಗಳೆಲ್ಲ ನಮ್ಮ ಪ್ರಾಣ ಕೊಟ್ಟಾದರೂ ಸರಿ ಈ ನಮ್ಮ ಬಾವುಟವನ್ನು ಇಲ್ಲಿ ನೆಟ್ಟು ಹೋರಾಡೋಣ, ತಿಳಿಯೈತೆ?
Okay sir.
ಲೇ ಭಾರತದ ಕಮಂಗಿಗಳ, ಈ ನಮ್ಮ ಕಡೆಯಲ್ಲಿ ನಿಮ್ಮ ಬಾವುಟ ನಿಲ್ಲಿಸೋದಕ್ಕೆ ಇದೇ ನಿಮ್ಮಪ್ಪ ಮಾಡಿರೋ ಆಸ್ತಿ ಅಂತ ತಿಳಿದ್ರೇನ್ಲಿ?
ಏ ಪಾಕಿಸ್ತಾನ ಪಾಪಿ ನನ್ನ ಮಕ್ಕಳ, ಈ ನಮ್ಮ ತಾಯ್ನಾಡಿನಲ್ಲಿ ಹಿಂದೂ ಮುಸ್ಲಿಂ ಎಂದರೆ ಒಂದೇ ತಾಯಿ ಮಕ್ಕಳಾಗಿ ಬದುಕುತ್ತಿದ್ದೇವೆ. ಆದ್ರೆ ಈಗ ನಿಮ್ಮಂತ ಉಗ್ರರು ನಮ್ಮ ದೇಶಕ್ಕೆ ಕಾಲಿಟ್ಟು ಹಿಂದೂ ಮುಸ್ಲಿಮರ ಮಧ್ಯೆ ಗುಲ್ಲೆ ಬಿಸಿಲು ಬಂದಿರುವೆರೇನಲೇ ನಾಯಿ ನನ್ನ ಮಕ್ಕಳ.
ಲೇ ಸಾಮನಲ್ಲಿ ಬದುಕುತ್ತಿರುವ ಬಾರ ವೀರಪುತ್ರರೇ, ಈ ನಿಮ್ಮ ದೇಶದಲ್ಲಿ ನಮಗೊಂದು ನ್ಯಾಯ ನಿಮಗೊಂದು ನ್ಯಾಯನಾ? ನೀವು ನಮ್ಮವರನ್ನು ಕಾಲು ಕಸದಂತೆ ಕಾಣುತ್ತಿರುವುದು ನಮಗೇನು ಗೊತ್ತಿಲ್ಲ ಅಂತ ತಿಳಿದಿರುವೇನಲ್ಲಿ?
ಸಾಕು ಬಾಯಿ ಮುಚ್ಚು ಸಣ್ಣ ನನ್ನ ಮಗನೇ. ನಿಮ್ಮ ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂಗಳಿಗೆ ಅನ್ಯಾಯ ಮಾಡ್ತಿರೋದು ನೀವು, ನಾವಲ್ಲ. ಈ ನಮ್ಮ ಭಾರತ ದೇಶದಲ್ಲಿ ನಿಮ್ಮವರಿಗೆ ಓಟ್ ಹಾಕಲಿಕ್ಕೆ ಅನುಮತಿ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ರೇಷನ್ ಕಾರ್ಡ್, ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟು ನಾವೆಲ್ಲ ಒಂದೇ ಎಂದು ಬಾಳುತ್ತಿದ್ದೇವೆ. ಅಷ್ಟೇ ಏಕೆ, ಹಿಂದೆ ನಮ್ಮ ಭಾರತದ ರಾಷ್ಟ್ರಪತಿ ಆಗಿದ್ದ ಅಬ್ದುಲ್ ಕಲಾಂ ಕೂಡ ಮುಸ್ಲಿಂ ಅನ್ನೋದು ಮರೆಯಬೇಡ.
ಲೇ ತಲೆ ಮಾಸರಾದ ಸಣ್ಣ ಕೂಸೆ, ನಿಮ್ಮ ಭಾರತ ಬಗ್ಗೆ ನನಗೆ ಉತ್ತರ ಹೇಳಲು ನನಗೆ ಬರಬೇಡ. ಈ ನಿಮ್ಮ ನಾಯಿನಾಡಿನಲ್ಲಿ ಎಂತ ತಲೆ ಕರಿದ್ದಾರೆ ನನಗೆ ಚೆನ್ನಾಗಿ ಗೊತ್ತಿದೆ.
ಸಾಕು ಬಾಯಿ ಮುಚ್ಚು ಸಣ್ಣ ನನ್ನ ಮಗನೇ. ಈ ನಮ್ಮ ತಾಯ್ನಾಡಿನಲ್ಲಿ ಹುಟ್ಟಿದ ತಾಯಂದ್ರಿಗೆಲ್ಲ ಸಲ್ಲದ ಮಾತುಗಳೆಲ್ಲ ಆಡಿದರೆ ನಿಮ್ಮನ್ನು ಗಡೆ ಹಬ್ಬಗಳು ಕಟ್ಟುತ್ತೇನೆ ಉಗ್ರ ಕ್ರಮಗಳೇ.
ಹಾಗಾದರೆ ನಿನ್ನ
ಅವ್ವ ತಾಯಿ, ನಿನಗೆ ಎಂತ ಹೆಸರಿಟ್ಟ ಈ ಸಾವಿರ ರಕ್ತ ಕುಟ್ಟಿದ ಸುಳೇ ಮಗ, ಸಿಡಿಲಿನಂತೆ ನಮ್ಮ ವೀರಪುತ್ರ ಶಕ್ತಿ ನಮಗೆ ನೀಡು. ಏಳು ತಾಯಿ, ಎದ್ದೇಳು.
ಹಾಗಾದರೆ ನಿನ್ನ ಪ್ರಾಣ ಪಕ್ಷಿ ಹಾರಿವೆಂದು ತಿಳಿದುಕೋ ಮಗನೇ.
ಅಮ್ಮ.
ಲೇ, ಕೊನೆಗೆ ಮೋಸ ಮಾಡಿಬಿಟ್ಟಿರುವರೆ ಆ ದ್ರೋಹಿಗಳೇ. ಈ ನಮ್ಮ ಪ್ರಾಣ ಪಕ್ಷ ಯಾರು ಹೋದರು ನಿಮ್ಮ ಈ ನಮ್ಮ ರಕ್ತ ಹರಿಸದೆ ನಮಗೆ ಸಾವಿಲ್ಲ. ಸೈನಿಕರೇ, ಆರಿಸಿ ಹೃದಯಕ್ಕೆ ಗುಂಡನ್ನು. ನಾನಿನ್ನು ಬರ್ತೇನೆ ತಾಯಿ, ಬರ್ತೇನೆ. ಮುಂದಿನ ಜನ್ಮದಲ್ಲಿ ಮತ್ತೆ ನಿನ್ನ ಒಡಿಲು ಹುಟ್ಟಿ ಬರ್ತೇನೆ. ಜೈ ಹಿಂದ್.